Hello friends, welcome back to my channel. ಮನೆಯಲ್ಲಿ ವೀಳ್ಯದೆಲೆ ಏನಾದರೂ ಜಾಸ್ತಿ ಇದ್ದಾಗ ಈ ರೀತಿ ಡ್ರೈ ಪಾನ್ ಬೀಡನ ಮಾಡ್ಕೋಬೋದು. ಇದೊಂದು ಹೋಮ್ ಮೇಡ್ ಅಥವಾ ಆರ್ಗ್ಯಾನಿಕ್ ಬೀಡ ಅಂತಲೇ ಹೇಳ್ಬೋದು. ಈ ವೀಳ್ಯದೆಲೆ ಹೆಲ್ತ್ಗೆ ಎಷ್ಟು ಒಳ್ಳೆಯದು ಅಂದರೆ ಇದರ ಒಂದು ಬೆನಿಫಿಟ್ಸ್ ಕೂಡ ತುಂಬಾ ಇದೆ. ಶೀತ ಮತ್ತು ಕಫವನ್ನು ಹೋಗಲಾಡಿಸ್ಲಿಕ್ಕೆ ಮತ್ತು ಮೂಳೆಗಳ ಆರೋಗ್ಯಕ್ಕೆ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳಿಗಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವೆಲ್ಲಾದರೂ ಹೊರಗಡೆ ಅಥವಾ ಫಂಕ್ಷನ್ಗಳಲ್ಲಿ ಊಟ ಮಾಡಿ ಬಂದಾಗ ನಮಗೆ ಜೀರ್ಣ ಆಗದೇ ಇದ್ದಾಗ ಕೂಡ ಈ ರೀತಿ ಡ್ರೈ ಪಾನ್ ಬೀಡನ್ನು ಮನೆಯಲ್ಲೇ ಮಾಡಿಕೊಂಡು ಆರಾಮಾಗಿ ಸೇವಿಸ್ಬೋದು. ನಾನಿವಾಗ ತೊಗೊಂಡಿರೋ ವೀಳ್ಯದೆಲೆನೆಲ್ಲ ವಾಶ್ ಮಾಡಿಕೊಂಡು ಅದು ನೀಟಾಗಿ ಡ್ರೈ ಆಗೋವರೆಗೂ ತೇವಾಂಶ ಇರಬಾರ್ದು. ನೀಟಾಗಿ ಬಟ್ಟೆಯಲ್ಲೆಲ್ಲ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಈ ರೀತಿ ಕಟ್ ಮಾಡ್ಕೋಬೇಕು. ಕೈಯಿಂದಲೇ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಬಾಣಲಿಗೆ ಒಂದು ಅರ್ಧ ಬೌಲಷ್ಟು ಅಡಿಕೆ ಪುಡಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಂದ್ರೆ ಬಿಸಿ ಮಾಡಬೇಕು. ಇದು ಆದಷ್ಟು ರೋಸ್ಟಾಗಿ ಬಿಸಿ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ಲೇಮ್ನ ಪೂರ್ತಿ ಲೋ ಫ್ಲೇಮಲ್ಲೇ ಇದನ್ನು ಅಡಿಕೆನ ಬಿಸಿ ಮಾಡ್ಕೋಬೇಕು. ನಾನು ಮನೆಯಲ್ಲಿರುವ ಅಡಿಕೆನ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಬೌಲ್ ಸೋಪಿನ ಕಾಳು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಎರಡು ಏಲಕ್ಕಿ, ಒಂದು ಮೂರು ನಾಲ್ಕು ಲವಂಗ ಕೂಡ ಹಾಕಿ, ಒಂದು ಕಾಲು ಟೀ ಸ್ಪೂನಷ್ಟು ಅಜ್ವಾನ ಕೂಡ ಹಾಕ್ತಾಯಿದ್ದೀನಿ. ಒನ್ ಟೀ ಸ್ಪೂನಷ್ಟು ಗಸಗಸೆ ಕೂಡ ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಕಿದ್ದರೆ ನೀವು ಒಣ ಕೊಬ್ಬರಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕೊಬ್ಬರಿನ ಸ್ಕಿಪ್ ಮಾಡ್ತಾಯಿದ್ದೀನಿ. ನೋಡಿ, ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದನ್ನು ತಣ್ಣಗಾಗಲಿಕ್ಕೆ ಬಿಡ್ತಾಯಿದ್ದೀನಿ. ನಂತರ ಇದೇ ಬಾಣಲಿಗೆ ತುಪ್ಪ ಹಾಕಿ ಕಟ್ ಮಾಡ್ಕೊಂಡಿದ್ನಲ್ಲ ವೀಳ್ಯದೆಲೆನ, ಅದನ್ನು ಕೂಡ ಸ್ವಲ್ಪ ತುಪ್ಪ ಹಾಕಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ಆ ನಂತರ ಇದು ಕೂಡ ಫ್ರೈ ಆಗುತ್ತೆ. ಈ ರೀತಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ದಿನ ಇಟ್ಟರೂ ಏನೂ ಆಗಲ್ಲ. ತಿಂಗ್ಳುಗಟ್ಟಲೆ ಆರಾಮಾಗಿ ಹೊರಗಡೆನೇ ಇಟ್ಟು ದಿನ ತಿನ್ಬೋದು. ಕೆಲವು ಮನೆಗಳಲ್ಲಿ ಎಲೆ ಅಡಿಕೆನ ಹಾಕೊಳ್ಳೋ ಅಭ್ಯಾಸ ಇಲ್ಲದಾಗ ಈ ರೀತಿ ಮಾಡಿಕೊಂಡು ತಿನ್ಬೋದು. ನೋಡಿ, ಇವಾಗ ನಾನು ಕಲ್ ಸಕ್ಕರೆ, ಕೆಂಪು ಕಲ್ ಸಕ್ಕರೆನ ತೊಗೊಂಡಿದ್ದೀನಿ. ಇದನ್ನು ಕೂಡ ಒಂದು ಅರ್ಧ ಬೌಲು ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇವಾಗ ಗ್ಯಾಸ್ ಕೂಡ ಆಫ್ ಮಾಡಿ ಇದನ್ನು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಎಲೆ ಅಡಿಕೆನ ಹಾಕೊಳ್ಳೋರಿದ್ದರೆ ವೀಳ್ಯದೆಲೆ ಖರ್ಚಾಗುತ್ತೆ, ಇಲ್ಲ ಅಂದರೆ ಈ ರೀತಿ ಮಾಡಿಕೊಂಡು ದಿನ ಎಲ್ಲರೂ ಕೂಡ ತಿನ್ಬೋದು. ಕೊನೆಯದಾಗಿ ಒಂದು ಅರ್ಧ ಸ್ಪೂನ್ ಸುಣ್ಣವನ್ನು ಕೂಡ ಹಾಕಿ ಇದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ತಣ್ಣಗಾಗಿರುವ ಮೊದಲೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಅಡಿಕೆ ಸೋಪಿನ ಕಾಳು, ಇದನ್ನು ಒಂದು ಸಲ ಒಂದು ಎರಡು ಸೆಕೆಂಡ್ ರುಬ್ಬಿ ಆಗಿದೆ. ನಂತರ ಉಳಿದಿರುವ ಎಲೆ ಮತ್ತು ಕಲ್ಸಕ್ಕರೆ ಸುಣ್ಣ ತೊಗೊಂಡಿದ್ನಲ್ಲ ಅದನ್ನು ಕೂಡ ಹಾಕಿ ಇವಾಗ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಇವಾಗ ಇದೆಲ್ಲ ಪುಡಿ ಆಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.